ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನದ ವ್ಲಾಗು ಯಾವುದಂದರೆ, ಸೊ ನಾವು ತುಮಕೂರ್ಗೆ ಹೋಗಿ ಬಂದ್ವಲ್ಲ, ಅದು ಮಾರನೇ ದಿನದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ತುಮಕೂರ್ಗೆ ಹೋಗಿ ಬರೋಷ್ಟರಲ್ಲಿ ನನಗೆ ಸ್ವಲ್ಪ ಹುಷಾರು ತಪ್ಪಿದ್ದೆ ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ಡೇ ಫುಲ್ ಹುಷಾರು ತಪ್ಪಿಬಿಟ್ಟೆ. ಲೈಫಲ್ಲಿ ಇದೆ ಫಸ್ಟ್ ಟೈಮ್ ಇಷ್ಟೊಂದು ಹುಷಾರು ತಪ್ಪಿದ್ದು ನಾನು. ಎದಳಕ್ಕೆ ಆಗ್ತಾಯಿಲ್ಲ, ಮೇಲೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಆ ರೀತಿ ಆಗೋಗಿತ್ತು. ಅಷ್ಟೊಂದು ಕೋಲ್ಡ್ ಆಗಿಬಿಟ್ಟು ಫುಲ್ಲು ಫೀವರ್ ಬಂದುಬಿಟ್ಟಿತ್ತು. ಹಾಗಾಗಿ ಒನ್ ಡೇ ಫುಲ್ಲು ಸುಮ್ಮನೆ ಮಲ್ಕೊಬಿಟ್ಟೆ ನಾನು ಟ್ಯಾಬ್ಲೆಟ್ ತೊಗೊಂಡು. ಹಾಸ್ಪಿಟ್ಲ್ ಹೋಗೋಣ ಅಂತ ಅಂದರೆ ನನಗೆ ಸ್ಯಾಟರ್ಡೇ ಏನೋ ಇದು ವರ್ಕ್ ಮೇಲೆ ಇದಾಯಿತು ನನಗೆ. ಸಂಡೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಪ್ರೈವೇಟ್ ಹಾಸ್ಪಿಟ್ಲೇ ಪಾಗೋಡದಲ್ಲಿ ತೋರ್ಸೋದು ನಾನು. ಇರ್ತಾರೆ ಡಾಕ್ಟ್ರು ಪ್ರೈವೇಟಲ್ಲಿ ಅಂತ ಅಂದ್ಕೊಂಡು ಕಾಲ್ ಮಾಡಿದ್ವಿ, ನಂಬರ್ ಇತ್ತು ಅವ್ರದ್ದು. ಕಾಲ್ ಮಾಡಿದ್ರೆ ಅವರು ಇಲ್ಲ ಇವತ್ತಿರಲ್ಲ, ನಾವು ಮಂಡೇ ಬನ್ನಿ ಅಂತ ಹೇಳಿದ್ರಲ್ಲ, ಅಷ್ಟರಲ್ಲೇ ಫುಲ್ ಸುಸ್ತಾಗ್ಬಿಟ್ಟೆ ನನಗೆ. ಇನ್ನೂ ಜಾಸ್ತಿ ಹೇಳೋಕ್ಕೆ ಆಗಲ್ಲ, ಹಂಗೆ ಓಡಾಡೋಕೆ ಆಗದೇ ಇರೋಷ್ಟು ಬಾಡಿ ಪೇನ್ಸು, ಫೀವರು, ಮತ್ತು ಅದು ಕೋಲ್ಡ್ ಅನ್ನೋದು ಹೆವಿ ಆಗಿಬಿಟ್ಟಿತ್ತು ನನಗೆ. ಅಷ್ಟೊಂದು ತಲೆ ಬಗ್ಸಿದ್ರೆ ಒಂಥರ ತಲೆ ಎಲ್ಲ ಭಾರ ಆ ಥರ ಆಗಿಬಿಟ್ಟಿತ್ತು. ಊಟ ಮಾಡಿರಲಿಲ್ಲ ಬೆಳಿಗ್ಗೆಯಿಂದ, ಸುಮ್ಮನೆ ಮಲಗಿಬಿಟ್ಟಿದ್ದೆ. ನಮ್ಮಮ್ಮ ಹಸುಗಳು ಮೇಯ್ಸ್ಕೊಂಡು ಬಂತಲ್ಲ, ಆವಾಗ ಬಂದುಬಿಟ್ಟು ನೋಡಿ ಊಟ ಮಾಡಿದ್ಯಾ ಇಲ್ಲ ಅಂತ ಕೇಳಿದ್ರು. ಇಲ್ಲ ಅಂದಿದ್ದಕ್ಕೆ ಸ್ವಲ್ಪ ಬಿಸಿ ಬಿಸಿದು ಅನ್ನ ಮಾಡಿಬಿಟ್ಟು, ಮತ್ತು ಅಜ್ಜಿ ಇದ್ದಾರಲ್ಲ ಅಲ್ಲಿ ಕೂತ್ಕೊಂಡಿದ್ದಾರಲ್ಲ, ನನಗೆ ಅತ್ತೆ ಆಗಬೇಕು, ನಮ್ಮ ಎದುರುಗಡೆ ಮನೆಯಲ್ಲೇ ಇರೋದು. ಅವ್ರು ಬಂದುಬಿಟ್ಟು ಆ ಥರ ಕೈಗೊಜ್ಜು ಅಂತಾರಲ್ಲ, ಒಣಮೆಣ್ಸಿನ್ಕಾಯಿ, ಬ್ಯಾಡಿಗೆ, ಗುಂಟೂರು ಅದೆಲ್ಲ ಸುಟ್ಟುಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹುಣಸೆಹಣ್ಣು, ಅದು ಒಣಮೆಣ್ಸಿನ್ಕಾಯಿ, ಅದು ಬ್ಯಾಡಿಗೆ ಗುಂಟೂರು ಇರುತ್ತಲ್ಲ, ಅದನ್ನೆಲ್ಲ ಸುಟ್ಟುಬಿಟ್ಟು ಅದನ್ನು ನೀಟಾಗಿ ಕಿವುಸ್ಬಿಟ್ಟು ಆ ರೀತಿ ಕೈಗೊಜ್ಜು ಥರ ಮಾಡಿ ಕೊಟ್ಟರು. ಮುದ್ದೆ ಮಾಡ್ಕೊಡ್ತೀನಿ ಅಂತ ಅಂದರು. ಪಾಪ ಇನ್ನು ರಿಸ್ಕ್ ಏನಕ್ಕೆ ಕೊಡೋದು ಅಂತ ಬೇಡ, ಸ್ವಲ್ಪ ಅನ್ನನೇ ಮಾಡಿಕೊಡಿ ಅಂದೆ. ಆದರೂ ಜ್ವರ ಐತೆ ತಿನ್ನಬಾರ್ದು ಅಂತ ಅಂದರು. ಸದ್ಯಕ್ಕೆ ಇನ್ನು ಎಲ್ರಿಗೂ ಮುದ್ದೆಯನ್ನೆಲ್ಲಿ ಮಾಡ್ತಾರೆ, ಒಂದೇ ಸರಿ ಅನ್ನನೇ ಮಾಡಿಬಿಡು, ನಾಳೆಯಿಂದ ನಾನು ಹಾಸ್ಪಿಟ್ಲ್ ತೋರಿಸ್ಕೊಂಡ್ಬಂದು ನಾನು ಮಾಡ್ಕೊತೀನಿ ಅಂತಂದು ಹೇಳಿದೆ. ಸರಿ ಅಂತಂದು ಹೇಳ್ಬಿಟ್ಟು ಈಗ ಅನ್ನ ಮಾಡಿಬಿಟ್ಟು ಸ್ವಲ್ಪ ನನಗೆ ಕೈಗೊಜ್ಜು ಮಾಡಿಕೊಟ್ರು. ಅದು ಹೆಂಗೆ ಅಂದರೆ ಏನೂ ಗೊತ್ತಾಗ್ತಾಯಿಲ್ಲ ನನಗೆ ಬಾಯಿಗೆ ತಿನ್ನೋಕ್ಕೆ, ಆ ರೀತಿ ಆಗ್ಬಿಟ್ಟಿತ್ತು. ಆ ಗೊಜ್ಜು ಸ್ವಲ್ಪ ಖಾರ ಇತ್ತು, ಎಷ್ಟು ಚೆನ್ನಾಗಿ ಅನ್ನಿಸ್ತು ಬಾಯಿ ಅಂದರೆ. ಆದರೂ ನಂಗೆ ಸುಮ್ಮನೆ ಮೂಗಲ್ಲಿ ನೀರು ಸುರಿತಾನೇ ಇದೆ, ಆ ಥರ ಕೋಲ್ಡ್ ಆಗಿಬಿಟ್ಟಿತ್ತು. ತಲೆ ಬಗ್ಸಿದ್ರೆ ಸಾಕು ಫುಲ್ಲು ಭಾರ. ಸೊ ಇಷ್ಟೊಂದು ಹುಷಾರು ತಪ್ಪಿದ್ದು ನಾನು ಇದೇ ಫಸ್ಟ್ ಟೈಮ್ ಅಂತ ಅನ್ನಿಸ್ಬಿಡ್ತು ನನಗೆ. ಅಷ್ಟು ಹೆವಿ ಸುಸ್ತಾಗ್ಬಿಡ್ತು. ಅದರಲ್ಲಿ ಸ್ಯಾರೀಸ್ ಎನ್ಕ್ವೈರಿ ಎಲ್ಲ ಮಾಡ್ತಿದ್ದಾರೆ, ಸುಮ್ಮನೆ ಮಲ್ಕೊಂಡ್ರೆ ಹೆಂಗೆ ಅಂತ ನಂಗೆ ಅದು ರಿಪ್ಲೈ ಕೊಡೋಕ್ಕೂ ಆಗ್ತಾಯಿಲ್ಲ. ಸೊ 1 ಆರ್ 2 ಮೆಸೇಜ್ಗೆ ರಿಪ್ಲೈ ಕೊಡೋದು ಮತ್ತು ಮಲ್ಕೊಳ್ಳೋದು, ಆ ರೀತಿ ಮಾಡ್ತೆ. ಸೊ ಅವಾಗ ಒಂದು 2 ಡೇಸ್ ಬೇಜಾರು ಮಾಡ್ಕೊಂಡಿದ್ದಾರೆ ಎಲ್ಲರೂ, ಇವ್ರೇನು ರೆಸ್ಪಾನ್ಸೇ ಮಾಡ್ತಿಲ್ಲ ಅಂತಂದು. ಅಲ್ಲಿಗೂ ಸ್ವಲ್ಪ ಜನಕ್ಕೆ ಹೇಳ್ದೆ ಹುಷಾರಿಲ್ಲ, ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ ಅಂತ. ಅಡ್ಜಸ್ಟ್ ಮಾಡ್ಕೊಳ್ಳೋರು ಮಾಡ್ಕೊಂಡ್ರು, ಸ್ವಲ್ಪ ಜನ ಅದೇ ರೀತಿ ಮೆಸೇಜ್ ಮಾಡಿದ್ರು, ಏನು ರೆಸ್ಪಾನ್ಸೇ ಮಾಡಲ್ವಲ್ಲ ನೀವು ಕಾಮೆಂಟ್ಸ್ಗೆ ಮೆಸೇಜ್ಗೆ ಅಂತಂದು. ಹೆಂಗೆ ಹೇಳಿ ಇನ್ನು ನನಗೆ ಆಗಲ್ಲ, ಹೆಂಗಾದ್ರೂ ತಪ್ಪು ತಿಳ್ಕೊಳ್ಳಿ ನನ್ನ ಬಗ್ಗೆ ಅಂತ ನಾನು ಸುಮ್ಮನೆ ಸೈಲೆಂಟಾಗಿ ಮಲ್ಕೊಬಿಟ್ಟಿದ್ದೆ. ಆಮೇಲೆ ಕಡಲೆಕಾಯಿ, ಇದು ಹಸಿ ಕಡಲೆಕಾಯಿ, ನನ್ನ ಫ್ರೆಂಡು ಅದೇ ಹೇಳಿದ್ನಲ್ಲ, ಬಡವನಹಳ್ಳಿಗೆ ಹೋಗಿ ನಾವು ಅಲ್ಲಿ ನನ್ನ ಫ್ರೆಂಡನ್ನ ಬಿಟ್ಬಿಟ್ಟು ಬರಬೇಕಾದ್ರೆ ಸುಮಾರು ಅಂದರೆ ಎಷ್ಟೊಂದು ಕೊಡಿಸಿದ್ಲು ಅಂಗಡೀಲಿ ಅಂದರೆ ಹಸಿ ಕಡಲೆಕಾಯಿ, ಬಾಳೆಹಣ್ಣು, ಪೂಜೆಗೆ ಹೂವು, ಇನ್ನೇನು ಗೌರಿ ಗಣೇಶ ಹಬ್ಬ ಇನ್ನೊಂದು 3 ಡೇಸ್ ಇತ್ತು, 4 ಡೇಸು, ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಕೊಬಿಡಿ ಅಂತಂದು ಹೇಳ್ಬಿಟ್ಟು ಎಲ್ಲನೂ ಕೊಟ್ಟಳು.
ನಮ್ಮಮ್ಮನಿಗೆ ಅಡಿಕೆ ಎಲೆ, ಇದು ಹೊಗೆ ಪುಡಿ ಅಂತಾರಲ್ಲ, ಕಡ್ಡಿ ಪುಡಿ ಎಲ್ಲ ಹಾಕ್ಕಂತಾರೆ, ಅದೂ ಎಲ್ಲ ಕೊಟ್ಟಳು. ಸೊ ಅದನ್ನೆಲ್ಲ ತೊಗೊಂಡು ಬಂದು ಈಗ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಅದನ್ನು ಬೇಯಿಸೋಕ್ಕೆ ಅಂತ ಇಟ್ಟಿದ್ದೆ. ನಮ್ಮ ಮನೆಯವರೇ ಇಟ್ಟಿದ್ರು, ನನಗೆ ಸುಸ್ತು ಆಗ್ತಾ ಇರಲಿಲ್ಲ, ಮಲ್ಕೊಬಿಟ್ಟಿದ್ದೆ. ಅದು ಸ್ವಲ್ಪ ವೀಡಿಯೋ ಎಲ್ಲ ಕವರ್ ನಮ್ಮ ಮನೆಯವರೇ ಮಾಡಿದ್ದಾರೆ ನೋಡಿ. ಆದರೆ ಬೆಡ್ಶೀಟ್ ಹೊತ್ಕೊಂಡು ಮಲಗಿದ್ರೆ ಫುಲ್ಲು ಒಂಥರ ನೆಂದೋಗ್ಬಿಟ್ಟಿದ್ದೆ. ಮಾತ್ರೆ ಬೇರೆ ನುಂಗ್ಬಿಟ್ಟೆ, ಬಿಸಿ ಬಿಸಿದು ಊಟ ಮಾಡಿಬಿಟ್ಟು, ಗೊಜ್ಜುನೂ ಅದು ಹಂಗೆ ಒಂಥರ ಜ್ವರ ಬಿಟ್ಟಂಗೆ ಆಗ್ಬಿಡ್ತು, ಅಷ್ಟೊಂದು ಬಿಸಿ ಬಿಸಿದು ಊಟ ಮಾಡಿದ್ದೆ. ಮತ್ತು ಆ ಟ್ಯಾಬ್ಲೆಟ್ ತೊಗೊಂಡ್ನಲ್ಲ, ಅದಕ್ಕೆ ಒಂಥರ ರಿಲೀಫ್ ಅನ್ನೋದಾಗಿತ್ತು ಸ್ವಲ್ಪ ಹೊತ್ತು ನನಗೆ. ಆಮೇಲೆ ಇವ್ರು ಬಂದುಬಿಟ್ಟು ನಮ್ಮಮ್ಮ ತಂಗಿ, ನನಗೆ ಚಿಕ್ಕಮ್ಮ ಆಗಬೇಕು. ಸ್ವಲ್ಪ ಅಷ್ಟೊಂದು ತಿಳಿಯಲ್ಲ ಪಾಪ, ಏನಾದರೂ ಹಿಂಗೆ ಊರಿಗೆ ಬಂದಾಗ ಕೆಲಸ ಮಾಡ್ಕೊಡು ಅಂದರೆ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಮನೆ ಕೆಲಸ ಎಲ್ಲ ನನಗೆ ಗೌರಿ ಗಣೇಶ ಹಬ್ಬ ಮುಗಿಯೋವರೆಗೂ ಎಲ್ಲ ಕೆಲಸನೂ ಇವರು ಮತ್ತು ನಮ್ಮಮ್ಮ ಇಬ್ಬರು ಮಾಡಿಕೊಟ್ರು. ನನಗೆ ತುಂಬ ಹೆಲ್ಪ್ ಆಯ್ತು ಇವ್ರು ಬಂದಿದ್ದಕ್ಕೆ. ಆಮೇಲೆ ನಾನು ಮಲಗಿದ್ನಲ್ಲ, ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಹಾಸಿಗೆ ಹಾಸ್ಬಿಟ್ಟು ಮತ್ತೆ ಎಬ್ಸಿದ್ರು, ಕಡಲೆಕಾಯಿ ಬೇಯಿಸಿದ್ದೀನಿ ತಿನ್ನು ಅಂತ. ನನಗೆ ಆಗ್ತಾಯಿಲ್ಲ ತಿನ್ನೋಕ್ಕೆ, ಆದರೂ ನಮ್ಮ ಮನೆಯವ್ರು ಇಲ್ಲ ಆ ಥರ ಎಲ್ಲ ತಿನ್ನಬೇಕು, ಆವಾಗಲೇ ಹುಷಾರಾಗೋದು ಅಂತಂದು ಅದು ಬೇಯಿಸಿದ್ರಲ್ಲ, ಒಂದು ಸ್ವಲ್ಪ ಪ್ಲೇಟ್ಗೆ ಹಾಕ್ಕೊಂಡು ಬಂದು ಕೊಟ್ಟರು. ನಮ್ಮ ಮನೆಯವರು ತಿಂದಿದ್ರು ಹೇಳ್ರಿ, ಅಷ್ಟು ನಾನು ತಿಂದಿಲ್ಲ. ಅದು ಸಿಪ್ಪೆ ಎಲ್ಲ ನೋಡ್ತಾ ಇರ್ಬೋದು ನೀವು. ನಾನೊಂದು ಎರಡೇ ತಿಂದಿದ್ದು, ತಿನ್ನೋಕ್ಕಾಗಲಿಲ್ಲ ನನಗೆ. ಅಷ್ಟರಲ್ಲಿ ಸ್ಯಾರೀಸ್ ಎನ್ಕ್ವೈರಿ ಬರ್ತಾಯಿತ್ತು, ಅದಕ್ಕೆ ಅವ್ರಿಗೆಲ್ಲ ರೆಸ್ಪಾನ್ಸ್ ಮಾಡ್ತಾಯಿದ್ದೆ, ವಾಯ್ಸ್ ಮೆಸೇಜೇ ಕಳಿಸ್ತಾ ಇದ್ದೆ. ಯಾಕಂದರೆ ಜಾಸ್ತಿ ಕಾಯಿಸ್ಬಾರ್ದು, ಅದರಲ್ಲಿ ಸ್ವಲ್ಪ ಸ್ವಲ್ಪ ಜನಕ್ಕೆ ಮಾತ್ರ ಕೊಟ್ಟಿದ್ದೀನಿ. ಅದಕ್ಕೆ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ, ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಕಡಲೆಕಾಯಿ ತಿಂತ ಹಾಗೆ ಅವ್ರ ಜೊತೆ ಮಾತಾಡ್ತಿದ್ದೆ, ಕಾಲೆಲ್ಲ ಮಾಡಿದರು. ಮತ್ತು ಅಮರಾಪುರದವರೆಲ್ಲ ಕಾಲ್ ಮಾಡಿ ನಮಗೆ ಒಂದು ವಾಯ್ಸ್ ಓವರ್ ಬೇಕಾಗಿತ್ತು ವಿಡಿಯೋಗೆ ಅಂತಂದೆಲ್ಲ ಕೇಳಿದ್ರು. ಸೊ ಈ ರೀತಿ ಹುಷಾರಿಲ್ಲ ನನಗೆ, ಮಾತಾಡೋಕ್ಕೂ ಆಗ್ತಾಯಿಲ್ಲ ಅಂತಂದು ಹೇಳಿದ್ದಕ್ಕೆ ಪಾಪ ಅರ್ಥ ಮಾಡ್ಕೊಂಡ್ರು ಅವರು. ಹುಷಾರಾದ್ಮೇಲೆ ಒಂದು ವೀಡಿಯೋ ಬೇಕು ನಮಗೆ ಅಂತಂದು ಹೇಳಿದ್ರು ಅವರು. ಸರಿ ಅಂತಂದು ಹೇಳ್ಬಿಟ್ಟು ಅಲ್ಲಿಗೆ ಸ್ವಲ್ಪ ಹೊತ್ತು ಮಾತಾಡಿ ನಾನು ರೆಸ್ಪಾನ್ಸ್ ಮಾಡಿ ಅವ್ರಿಗೆ ಮಲ್ಕೊಬಿಟ್ಟೆ. ಮತ್ತು ಮಾರನೇ ದಿನ ಏನು ವೀಡಿಯೋನ ಶೂಟ್ ಮಾಡಲಿಲ್ಲ. ಮತ್ತು ನೈಟು, ಮಾರನೇ ದಿನ ನೈಟು ಇದು ನೋಡ್ರಿ ಅಣಬೆ, ಇದನ್ನು ಮಶ್ರೂಮ್ ಅಂತಂದು ಕರೀತಾರೆ. ಸೊ ನನ್ನ ತಮ್ಮ ಹೋಗಿದ್ದ, ಮಳೆ ಬಂದಿತ್ತಲ್ಲ, ಹಂಗಾಗಿ ಹೋಗ್ಬಿಟ್ಟು ಹೊಲಗಳಲ್ಲಿ, ಬೆಟ್ಟಗಳು ಹೊಲ ಇರ್ತೈತಲ್ಲ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಇವನು ತಗೊಂಡು ಬಂದಿರೋದು. ಮತ್ತು ಜಾಸ್ತಿ ತಂದಿದ್ದ ಇಲ್ಲೂ, ಮತ್ತು ನಮ್ಮ ದೊಡ್ಡಮ್ಮ ಅವ್ರಿಗೆ, ನಮ್ಮ ದೊಡ್ಡಮ್ಮವ್ರಿಗೂ ಕಟ್ ಕಳಿಸಿದ್ವಿ ಸ್ವಲ್ಪ. ನನ್ನ ನಿತಿನ್ಗೂ ಮತ್ತು ಅರವಿಂದ್ಗೂ ತುಂಬ ಇಷ್ಟ ಇವು, ಅದಕ್ಕೆ ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ ಸ್ವಲ್ಪ ಫ್ರೈ ಆದರೂ ಮಾಡ್ಕೊಡೋಣ ಅಂತಂದು ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದು ನಿತಿನೇ ಮಾಡಿಕೊಟ್ಟ. ನಾನು ಸುಮ್ಮನೆ ಕೂತಿದ್ದೆ ಅದನ್ನು ಕ್ಲೀನ್ ಮಾಡೋವರೆಗೂ. ಚೆನ್ನಾಗಿರುತ್ತೆ ಇದು. ಇನ್ನೂ ಸಾಂಬಾರು ಮಾಡಿದ್ರೆ ಸೇಮ್ ನಾನ್ ವೆಜ್ ಸಾಂಬಾರು ಇದ್ದಂಗೆ ಇರುತ್ತೆ. ಏನಂದರೆ ಸಾಂಬಾರು ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ನನಗೆ, ಹಾಗಾಗಿ ಫ್ರೈ ಮಾಡ್ಕೊಡ್ತೀನಿ ಅಂದರೆ ಸರಿ ಆಯಿತು ಅದನ್ನೇ ಮಾಡಿಕೊಡು ಅಂತ ಅಂದರು. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ, ಮಣ್ಣು ಜಾಸ್ತಿ ಇರುತ್ತೆ ಅದು ನೆಲದಲ್ಲಿ ಅಲ್ವಾ, ಸೊ ಎದ್ದೇಳೋದು, ಹಂಗಾಗಿ ಮಣ್ಣೆಲ್ಲ ಜಾಸ್ತಿ ಇರುತ್ತೆ. ಅದು ಸುಮಾರು ಅಂದರೆ 4-5 ಸರಿ ಮೇಲೇ ತೊಳಿಬೇಕು, ಯಾಕಂದರೆ ಕಣ್ಣಿಗೆ ಕಾಣದೇ ಇರುವಂಥ ನುಸಿ ಮಣ್ಣೆಲ್ಲ ಇರುತ್ತೆ ಅದರಲ್ಲಿ. ಅದಕ್ಕೆ ಚೆನ್ನಾಗಿ ತೊಳೆದುಬಿಟ್ಟು ಈಗ ಅದನ್ನ ನೀಟಾಗಿ ಕಟ್ ಮಾಡಿ ಕೊನೆಯದಾಗಿ ಸ್ವಲ್ಪ ವೇಸ್ಟ್ ಇರುತ್ತಲ್ಲ ಅದನ್ನೆಲ್ಲ ತೆಗೆದಾಕ್ತಾ ಇದ್ದ ನಿತಿನ್ನು.
ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮನ ಬಂದು ಕೂತಿದ್ರು ನನ್ನ ಪಕ್ಕ ಮಾತಾಡ್ತಾ. ಸೊ ಅಲ್ಲಿ ಸಾಂಬಾರು ಮಾಡ್ತಾಯಿದ್ರು ರೋಜಾ ಅವರು, ನಾವೆಲ್ಲ ಫ್ರೈ ಮಾಡ್ತಾಯಿದ್ದೀವಿ. ನಮ್ಮಮ್ಮ ಪಾಪ ಇಲ್ಲೇ ಇರೋದಕ್ಕೆ ಈ ಮಧ್ಯೆ ಸ್ವಲ್ಪ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಾಗಿಂದ ನಮ್ಮಮ್ಮನೂ ಮತ್ತು ಎದುರುಗಡೆ ಮನೆ ಅಜ್ಜಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಕೆಲಸಗಳೆಲ್ಲನೂ. ಕೆಲಸ ಆದ್ರೂ ಎದುರುಗಡೆ ಮನೆ ಅಜ್ಜಿ ಅಂತೂ ಊಟ ಇಟ್ಕೊಡೋದು, ನನಗೆ ತಂದು ಕೊಡೋದು, ಅವ್ರು ಮಾಡಿರೋಂಥ ಅಡುಗೆ ಇಡೋದು, ಆ ರೀತಿ ಎಲ್ಲ ಹೆಲ್ಪ್ ಮಾಡ್ತಾರೆ. ನೀನು ಟೈಮ್ ಟು ಟೈಮ್ ತಿನ್ನಲ್ಲ, ತಿನ್ನು ಅಂತಂದು. ಅದರಲ್ಲಿ ಹುಷಾರಿಲ್ಲದೆ ಇದ್ದಾಗಿಂದ ತುಂಬ ಕೇರ್ ಮಾಡಿದ್ರು ಅವರಂತೂ ಇಬ್ಬರು, ನಮ್ಮಮ್ಮನವರು. ಸೊ ತುಂಬ thanks. ಹಾಗೆ ನಾನು ಗೌರಿ ಗಣೇಶ ಹಬ್ಬಕ್ಕೆ ಸೊ ಅವ್ರಿಗೆ ಏನು ಕೊಡಬೇಕೋ ಅದು ಕೊಟ್ಟೆ, ಅದನ್ನು ಶೇರ್ ಮಾಡ್ತೀನಿ ನಿಮಗೆ ವೀಡಿಯೋದಲ್ಲಿ. ಇವರಂತೂ ಅಡಿಕೆಲೆ ತಿನ್ನೋದ್ರಲ್ಲಿ ಫುಲ್ ಫೇಮಸ್ ನಮ್ಮಮ್ಮನೂ. ಇವರು ಎಷ್ಟು ಹೇಳಿದ್ರು ಅವ್ರು ಕೇಳಲ್ಲ. ಅವರು ಮುಂಚೆಯಿಂದ ಅಭ್ಯಾಸ ಅದು, ಮಧ್ಯದಲ್ಲಿ ಬಿಡಿ ಅಂದರೆ ಅವ್ರು ಬಿಟ್ಟಿರೋಕ್ಕಾಗಲ್ಲ ನಮಗೆ ಅಂತಂದು ಹೇಳ್ತಾರೆ. ಸೊ ಅದು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ನಮ್ಮಮ್ಮನಿಗೂ ಮತ್ತು ಇವ್ರಿಗೆ. ಅದೇ ಥರನೇ ಇರ್ತಾರೆ ಅವ್ರು ಯಾವಾಗಲೂ, ಅದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆದಷ್ಟು ಸ್ವಲ್ಪ ಕಡಿಮೆ ಮಾಡಬೇಕು ಅಂತ ಹೇಳ್ತೀನಿ ನಾನು, ಆದ್ರೂ ಅವರು ತಿಳ್ಕೊಳ್ಳಲ್ಲ. ಸೊ ನಾನು ಹೇಳಿರೋದು ಯಾಕೆಂದರೆ ಅದು ಅಭ್ಯಾಸ ನಮಗೆ ಮುಂಚೆಯಿಂದ, ನಾವು ಬಿಡೋಕ್ಕಾಗಲ್ಲ ಅಂತಂದು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಏನು ಮಾಡ್ತೀನಿ ಅಂದರೆ, ಸೊ ಬೇರೆ ಸಿಸ್ಟರ್ ಹತ್ರ ಮಾತಾಡ್ತಾ ಇದ್ದೆ, ಸ್ಯಾರೀಸ್ ಬಗ್ಗೆ ಆಗಿರ್ಬೋದು, ಇಲ್ಲ ಸ್ಯಾರಿ ಬುಕ್ ಮಾಡೋ ಬಗ್ಗೆ ಆಗಿರ್ಬೋದು ಮಾತಾಡ್ತಾ ಇದ್ದೆ. ಸ್ವಲ್ಪ ಕಾಲ್ಸ್ ಎಲ್ಲ ಈಗ ಪಿಕ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊಸ್ದಾಗೇ ನಾವು ಬರೀ ಮೆಸೇಜೇ ಅಂದ್ರೆ ಆಗಲ್ಲ, ಸ್ವಲ್ಪ ಅವ್ರಿಗೂ ಇಷ್ಟ ಆಗೋ ರೀತಿ ನಾವು ಒಪ್ಪಿಸ್ಬೇಕು, ಮಾತಾಡಬೇಕು. ಹಾಗಾಗಿ ಸ್ವಲ್ಪ ಕಾಲ್ಸ್ ಎಲ್ಲ ಪಿಕ್ ಮಾಡಿ ಮಾತಾಡ್ತಾ ಇದ್ದೀನಿ. ಅದಕ್ಕೇ ನನಗೆ ಜಾಸ್ತಿ ಸ್ವಲ್ಪ ಹುಷಾರು ತಪ್ಪಿದ್ದು ನಾನು. ವಾಯ್ಸ್ ಮೆಸೇಜ್ ಅಂತೆ ಕಾಲ್ಸ್ ಪಿಕ್ ಮಾಡಿ ಮಾತಾಡೋದು ಜಾಸ್ತಿ ಆಗೋಯ್ತು. ಅದರಲ್ಲಿ ಕೋಲ್ಡ್ ಬೇರೆ ಆಗೋಯ್ತು, ಇನ್ನೂ ಹೆವಿ ನನಗೆ ಹುಷಾರಿಲ್ದಂಗೆ ಆಗಿದ್ದು ಇದಕ್ಕೋಸ್ಕರನೇ. ಆದಷ್ಟು ಸ್ವಲ್ಪ ಕಾಲ್ಸ್ ಎಲ್ಲ ಅವಾಯ್ಡ್ ಮಾಡಬೇಕು. ಯಾಕಂದರೆ ಏನೇ ಆಗಲಿ ಒಂದು ಅತಿ ಆದರೆ ಯಾವುದೇ ಒಂದು ಅಷ್ಟು ನಮ್ಮ ಹೆಲ್ತ್ಗೆ ಒಳ್ಳೆಯದಲ್ಲ. ಹಾಗಾಗಿ ಕಾಲ್ಸ್ ಮಾತಾಡೋದು ಮತ್ತು ವಾಯ್ಸ್ ಮೆಸೇಜ್ ಕಳಿಸೋದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು. ಯಾಕಂದರೆ ರೆಸ್ಪಾನ್ಸ್ ಮಾಡಬೇಕಾಗಿರೋದು ನಾನೇ ಮನೆಯಲ್ಲಿ. ನಮ್ಮ ಮನೆಯವರು ಈ ಥರ ರೆಸ್ಪಾನ್ಸ್ ಮಾಡಿದ್ರೆ, ಲೇಡೀಸ್ ಅಲ್ವಾ ಬುಕ್ ಮಾಡ್ಕೊಳ್ಳೋದು ಸ್ಯಾರೀಸು, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನೇ ರೆಸ್ಪಾನ್ಸ್ ಮಾಡಬೇಕು. ಸೊ ನನ್ನ ರೀತಿ ನಮ್ಮ ರೋಜಾಗೆ ಇವ್ರಿಗೆ ಯಾರಿಗೂ ರೆಸ್ಪಾನ್ಸ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾನು ಒಬ್ಬಳೇ ಮನೆ ಕೆಲಸ ಆ್ಯಂಡ್ ಸ್ಯಾರೀಸ್ದು ಮತ್ತು ವೀಡಿಯೋಸ್ದು ಎಲ್ಲನೂ ನಾನೇ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ಆಗ್ತಾಯಿದೆ ಜಾಸ್ತಿ. ಈಗ ಅದು ಕಟ್ ಮಾಡಿದ್ವಲ್ಲ ಈರುಳ್ಳಿನೂ ಮತ್ತು ಅದು ಮಶ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದನ್ನು ಫ್ರೈಗೆ ಅಂತಂದು ಈರುಳ್ಳಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ಫ್ರೈ ಮಾಡ್ಕೊಂಡೆ. ಈಗ ಅದನ್ನು ತೊಳೆದು ನೀಟಾಗಿ ಕಟ್ ಮಾಡಿ ಕೊಟ್ಟಿದ್ದ ನನ್ನ ಮಗ ನಿತಿನ್. ಸೊ ಅದನ್ನು ತಗೊಂಡು ಈಗ ನಾನು ಈರುಳ್ಳಿ ಫ್ರೈ ಮಾಡಿದ್ನಲ್ಲ ಅದ್ರ ಜೊತೆಗೆ ಹಾಕಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಇದೇನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದು ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ, ಚೆನ್ನಾಗೇ ಬೆಂದಿರುತ್ತೆ ಇದು. ಏನಂದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಫ್ರೈಗಿಂತಲೂ. ನನಗೆ ಹುಷಾರಿಲ್ಲ ಅಂತಂದು ಹೇಳ್ಬಿಟ್ಟು ಬರೀ ಫ್ರೈ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ಸಾಂಬಾರು ಅಂದರೆ ತುಂಬ ಇಷ್ಟ. ಇದ್ರ ಜೊತೆ ರಾಗಿ ಮುದ್ದೆ ಮಾಡ್ಕೊಂಡು ಸಾಂಬಾರು ಮಾಡ್ಕೊಂಡು ತಿಂದರೆ ಸೇಮ್ ನಾನ್ ವೆಜ್ ತಿನ್ನೋಂಥ ಫೀಲೇ ಆಗುತ್ತೆ, ಅಷ್ಟೊಂದು ಟೇಸ್ಟ್ ಇರುತ್ತೆ. ನಾನ್ ವೆಜ್ಗಿಂತಲೂ ಟೇಸ್ಟ್ ಬರುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಎಷ್ಟೊಂದು ಅಣಬೆಗಳು ಸ್ವಲ್ಪ ಎಲ್ಲ ಅಂದರೆ ಸ್ವಲ್ಪ ಹರಳಿ ಇರೋ ಸ್ವಲ್ಪ ಸ್ವಲ್ಪ ಗೂಡು ಥರ ಇರೋ ಸ್ವಲ್ಪ ಸಿಕ್ಕಿದೆ. ಇದು ಫಸ್ಟ್ನೇ ದಿನ ಸಿಕ್ಕಿರುತ್ತಲ್ಲ, ಮತ್ತು ಮಾರನೇ ದಿನವೂ ಸಿಗುತ್ತೆ, 3 ದಿನವೂ ಸಿಗುತ್ತೆ ಅದೇ ಪ್ಲೇಸ್ಗೆ ಹೋಗಿ ಹುಡುಕಿದ್ರೆ. ನನ್ನ ತಮ್ಮ ಮಾರನೇ ದಿನವೂ ಹೋಗಬೇಕು ಅಂತ ಹೇಳ್ತಾ ಇದ್ದ. ಸೊ ಇಷ್ಟು ಕೊಟ್ಟಿದ್ದ. ಮತ್ತು ನಮ್ಮ ದೊಡ್ಡಮ್ಮ ಅವ್ರಿಗೂ ಇದಕ್ಕಿಂತಲೂ ಜಾಸ್ತಿನೇ, ಮತ್ತು ನಮ್ಮಮ್ಮವರು ಇದಕ್ಕಿಂತಲೂ ಜಾಸ್ತಿನೇ ಮಾಡ್ತಾಯಿದ್ರು. ನಾವು ಸ್ವಲ್ಪ 4 ಜನ ಅಲ್ಲ ಇರೋದು, ಹಾಗಾಗಿ ನಮಗೆ ಸ್ವಲ್ಪನೇ ನಾವು ತೊಗೊಂಡ್ವಿ. ಆದ್ರೂ ಅರ್ಧ ಪಾತ್ರೆ ಅಷ್ಟು ಸಿಕ್ಕಿದೆ ನೋಡಿ, ಕೊಟ್ಟಿದ್ದಾರೆ ಇದನ್ನು.
ಜಾಸ್ತಿ ಒಂದು ಪಂಚೆ ಬಟ್ಟೆಗೆ ಕಟ್ಕೊಂಡು ಬಂದಿದ್ದ ಅವನು ನನ್ನ ತಮ್ಮ ಹೋಗ್ಬಿಟ್ಟು. ಚೆನ್ನಾಗಿರುತ್ತೆ ಹಳ್ಳೀಲಿ ಈ ರೀತಿ. ಅದು ರೆಡಿ ಅಂದರೆ ನಾವು ರೆಡಿ ಅಂದರೆ ಇದು ಸಿಗುತ್ತಲ್ಲ ಹೈಬ್ರಿಡ್ದು, ನಾವು ಆ ಥರ ತಿಂದರೆ ಚೆನ್ನಾಗಿರಲ್ಲ ಟೇಸ್ಟು. ಇದು ನ್ಯಾಚುರಲ್ ಆಗಿ ನೆಲದಲ್ಲಿ ಮಳೆ ಬಂದಾಗ ನಮ್ಮ ಹಳ್ಳಿ ಸೈಡೆಲ್ಲ ಬಿಡುತ್ತಲ್ಲ, ಅದು ತಿಂದರೆ ತುಂಬ ಟೇಸ್ಟ್ ಇರುತ್ತೆ, ತುಂಬ ಒಳ್ಳೇದು ಹೆಲ್ತ್ಗೆ ಅಂತಂದು ಹೇಳ್ತಾ ಇರ್ತಾರೆ. ಹಾಗಾಗಿ ನಮಗೂ ಇವತ್ತು ಈ ವರ್ಷ ಸಿಕ್ಕಿದೆ ಚೆನ್ನಾಗಿ, ಹಾಗಾಗಿ ತಿಂತಾ ಇದ್ದೀವಿ. ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ನಾನು ತಪ್ಪದೆ ಸಾಂಬಾರು ಮಾಡ್ತೀನಿ. ಅಷ್ಟರಲ್ಲಿ ನಾನು ಸ್ವಲ್ಪ ಹುಷಾರಾಗಿರ್ತೀನಿ, ಸಾಂಬಾರು ಮಾಡ್ತೀನಿ ಅಂತ ಹೇಳಿದ್ದೀನಿ ಮನೆಯಲ್ಲಿ. ಈಗ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಧನಿಯಾ ಪೌಡ್ರು, ಚಿಕನ್ ಮಸಾಲ, ಗರಂ ಮಸಾಲ, ಈ ಥರ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕಿ ಅಷ್ಟೇ ಫ್ರೈ ಮಾಡ್ತಾ ಇರೋದು. ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಇದನ್ನು ತಿನ್ನೋಕೆ. ಅನ್ನದ ಜೊತೆ ಸ್ವಲ್ಪ ರೈಸ್ ಮಾಡಿದ್ದೆ ಇದ್ರ ಜೊತೆಗೆ, ತುಂಬ ಚೆನ್ನಾಗಿತ್ತು. ಒಳ್ಳೆ ಚಿಕನ್ ಫ್ರೈಯಲ್ಲಿ ತಿನ್ನೋಂಥ ಫೀಲ್ ಆಯಿತು ನಮಗೆ ತಿನ್ನೋದಕ್ಕೆ. ನನಗೂ ಸ್ವಲ್ಪ ಹುಷಾರಿಲ್ಲ, ಇದು ತಿಂದು ಸ್ವಲ್ಪ ಹಂಗೆ ನನಗೂ ಸ್ವಲ್ಪ ಬಾಯಿ ಇದಾಗ್ಬಿಡ್ತು, ಚೆನ್ನಾಗಿ ಅನ್ನಿಸ್ತು ಒಂಥರ. ಸೊ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನನಗೆ ಸ್ವಲ್ಪ ಬೆಳಿಗ್ಗೆಯಿಂದ ಬುಕ್ಕಿಂಗ್ ಆಗಿತ್ತು, ಹುಷಾರಿಲ್ಲ ಅಂದ್ರೂ ನಾನು ರೆಸ್ಪಾನ್ಸ್ ಮಾಡಿದ್ನಲ್ಲ ಸ್ವಲ್ಪ ಸ್ವಲ್ಪ, ಅವರೆಲ್ಲ ಬುಕ್ ಮಾಡ್ಕೊಂಡಿದ್ರು. ಅವನ್ನೆಲ್ಲ ಒಂದು ಹಾಲಲ್ಲಿ ಇಟ್ಟಿದ್ದೀನಿ, ಅವನ್ನೆಲ್ಲ ಪ್ಯಾಕ್ ಮಾಡಬೇಕೀಗ. ಅಂದರೆ ಅಡ್ರೆಸ್ಸನ್ನು ನಾನು ಹೇಳ್ತೀನಿ ನಮ್ಮ ಮನೆಯವ್ರಿಗೆ, ಪ್ಯಾಕಿಂಗ್ ಎಲ್ಲ ಅವರೇ ಮಾಡಿಬಿಡ್ತಾರೆ. ಆದಷ್ಟು 90% ಪ್ಯಾಕಿಂಗ್ ಎಲ್ಲ ನಮ್ಮ ಮನೆಯವ್ರದ್ದೇ ಇರುತ್ತೆ. ಈಗ ಹುಷಾರಿಲ್ಲದ ಕಾರಣಗಳಿಂದ ಇನ್ನೂ ಸ್ವಲ್ಪ ಜಾಸ್ತಿ ಸ್ಯಾರೀಸ್ದೆಲ್ಲ ಅವರೇ ನೋಡ್ಕೊತಾರೆ. ವಾಯ್ಸ್ ಮೆಸೇಜ್ ಅಂತೆ ಆರ್ಡರ್ ತೊಗೊಳೋದು ಮಾತ್ರ ನನ್ನ ಕೆಲಸ, ಇನ್ನೆಲ್ಲ ಕೆಲಸನೂ ಅವರೇ ಮಾಡ್ತಾರೆ. ಇನ್ನು ಕೊರಿಯರ್ಗೆಲ್ಲ ಹಾಕ್ಬರೋದು ನಿತಿನ್ ಹಾಕ್ಬರ್ತಾ ಇರ್ತಾನೆ, ಇಲ್ಲ ನಮ್ಮ ಮನೆಯವ್ರಿದ್ರೆ ನಮ್ಮ ಮನೆಯವರೇ ಹಾಕ್ಬರ್ತಾರೆ ಪಾವಗಡ ಹೋಗ್ಬಿಟ್ಟು. ಸೊ ಹೇಳ್ತೀನಿ, ತುಂಬ ಜನ ಕೇಳ್ತಾ ಇದ್ದೀರಾ ನಮಗೆ ಕೊರಿಯರ್ದು ಮತ್ತು ಪ್ಯಾಕಿಂಗ್ದು ಕವರ್ಸ್ದು ಎಲ್ಲ ಇನ್ಫಾರ್ಮೇಷನ್ ಕೊಡಿ, ಅಡ್ರೆಸ್ ಯಾವ ರೀತಿ ಬರೀತೀರಾ ಎಲ್ಲ ಹೇಳಿ ಸಿಸ್ಟರ್ ಅಂತ ಕೇಳ್ತಾ ಇದ್ದೀರಾ. ಆದಷ್ಟು ನನ್ನ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ ಇನ್ಮೇಲೆ. ಈಗ ನನಗೆ ಹುಷಾರಿಲ್ಲ, ಅದಕ್ಕೋಸ್ಕರ ನಾನು ಕಾಮೆಂಟ್ಸ್ಗೂ ರಿಪ್ಲೈ ಮಾಡಿಲ್ಲ, ಬೇಜಾರು ಮಾಡ್ಕೋಬೇಡಿ, ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೋಸ್ಕರ ನೆಕ್ಸ್ಟ್ ವ್ಲಾಗ್ಸ್ ಬರುತ್ತಲ್ಲ, ಸೊ ಅದರಲ್ಲಿ ಯಾವುದಾದ್ರೂ ಒಂದರಲ್ಲಿ ತಪ್ಪದೆ ನಾನು ತಮ್ಲೇನೆ ಇಟ್ಬಿಟ್ಟು ನಿಮಗೆ ಜೊತೆ ಶೇರ್ ಮಾಡ್ಕೊತೀನಿ. ಆಗ ನಿಮಗೂ ಒಂದು ಐಡಿಯಾ ಅನ್ನೋದು ಬರುತ್ತೆ, ಅರ್ಥ ಆಗುತ್ತೆ. ಯಾಕಂದರೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಯಾರು ಏನು ಕಲ್ತಿರಲ್ಲ, ಸೊ ಎಲ್ಲರೂ ಹೊಸಬ್ರೇನೆ. ಅಂಥದ್ರಲ್ಲಿ ತಪ್ಪೇನಿಲ್ಲ ಕೇಳೋದ್ರಲ್ಲಿ, ಪಾಪ ಕೇಳಿದ್ದೀರಾ, ಸೊ ಹಂಗಾಗಿ ನಾನು ಆನ್ಸರ್ ಮಾಡಬೇಕು, ನನ್ನ ಕರ್ತವ್ಯ ಅದು. ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಏನು ಅಂತ. ಎಲ್ಲರೂ ತಿಳಿದಿರೋಂಥ ಮೇಧಾವಿಗಳೇ ಇರಲ್ಲ, ಸೊ ಏನು ಗೊತ್ತಿಲ್ಲದಿರೋರು ಸ್ಟಾರ್ಟ್ ಮಾಡಿರ್ತಾರೆ, ಅಂಥವ್ರಿಗೆ ಹೆಂಗೆ ಬರಿಬೇಕು ಹೆಂಗೆ ಹಾಕ್ಬರ್ಬೇಕು ಅನ್ನೋದು ಗೊತ್ತಾಗ್ತಾ ಇರಲ್ಲ. ಸೊ ಹಂಗಾಗಿ ಒಂದು ಇನ್ಫಾರ್ಮೇಷನ್ ಅನ್ನೋದು ಕೊಟ್ಟರೆ ಅವ್ರಿಗೂ ಹೆಲ್ಪ್ ಆಗುತ್ತೆ, ಯೂಸ್ ಆಗುತ್ತೆ ಅಂತಂದು. ನೋಡಿ ಇಷ್ಟೆಲ್ಲ ಪ್ಯಾಕ್ ಆಗಿತ್ತು, ಸಾರಿ ಬುಕ್ ಆಗಿತ್ತು. ಇದನ್ನು ಈಗ ನಾನೆಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕು. ಅಂದರೆ ನಮ್ಮ ಮನೆಯವರೇ ಮಾಡ್ತಾರೆ, ನಾನು ಲೀಸ್ಟೆಲ್ಲ ಬರ್ದಿದ್ದೀನಿ ಆಗಲೇ. ಸೊ ಅವರೆಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಮಲಗ್ತಾರೆ. ನನಗೆ ಅಲ್ಲಿಗೆ ಸುಸ್ತಾಗ್ಬಿಟ್ಟಿತ್ತು, ಸ್ವಲ್ಪ ಊಟ ಮಾಡಿಬಿಟ್ಟು ನೆಕ್ಸ್ಟ್ ನಾನು ಮಲ್ಕೊಬಿಟ್ಟೆ. ಅವರೆಲ್ಲ ಪ್ಯಾಕಿಂಗ್ ಮಾಡಿಬಿಟ್ಟು ಅವರು ಆಮೇಲೆ ಮಲ್ಕೊಂಡ್ರು ನಮ್ಮ ಮನೆಯವರು. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ. Thank you.